ಸೊ ಗೈಸ್, ಪಿಕ್ಸೆಲ್ ಲ್ಯಾಬ್ ಆ್ಯಪ್ನ ನೀವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡಿ, ಓಕೆನಾ? ಡೌನ್ಲೋಡ್ ಮಾಡಿದ್ಮೇಲೆ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತಲ್ಲ, ಇಲ್ಲಿ ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ನ ಮಾಡಿ, ಓಕೆನಾ? ಇಲ್ಲಿ ಇಮೇಜ್ ಸೈಜ್ ಅಂತ ಇದೆ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಹೈಟ್ನ ನೀವು ಸೆವೆನ್ ಟ್ವೆಂಟಿ ಅಂತ ಟೈಪ್ ಮಾಡಿ ಓಕೆ ಕೊಡಿ. ಸೊ ಇಲ್ಲಿ ನಿಮಗೆ ನ್ಯೂ ಟೆಕ್ಸ್ಟ್ ಅಂತ ಇದೆಯಲ್ಲ, ಇದನ್ನು ಕೆಳಗಡೆ ಸ್ಕ್ರೋಲ್ ಮಾಡಿ ಡಿಲೀಟ್ ಆಗುತ್ತೆ, ಓಕೆ ನಿಮಗೆ. ಈಗ ನಮಗೆ ಬ್ಯಾಕ್ಗ್ರೌಂಡ್ ಕಲರ್ ಪ್ಲೇನ್ ಆಗಿ ಬ್ಲ್ಯಾಕಲ್ಲಿ ಕೊಡಬೇಕು. ಸೊ ನಾವು ನಾನಿಲ್ಲಿ ಮಾರ್ಕ್ ಮಾಡಿ ಇಟ್ಟಿರ್ತೀನಿ, ಸೊ ನೀವು ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನಿಮಗೆ ಕಲರ್ ಅಂತ ಸೈಡಲ್ಲಿ ಆಪ್ಷನ್ ಕಾಣಿಸ್ತಿದೆಯಾ, ಸೊ ಅಲ್ಲಿ ಕ್ಲಿಕ್ನ ಮಾಡಿ. ಇಲ್ಲಿ ನಿಮಗೆ ಟೂ ಆಪ್ಷನ್ ಸಿಗುತ್ತೆ, ಕಲರ್ ಆ್ಯಂಡ್ ಗ್ರೇಡಿಯಂಟ್ ಅಂತ. ಸೊ ಇಲ್ಲಿ ಕಲರ್ ಮೇಲೆ ಸೆಲೆಕ್ಟ್ನ ಮಾಡ್ಕೊಳ್ಳಿ, ಇಲ್ಲಿ ಬ್ಲ್ಯಾಕ್ನ ಸೆಲೆಕ್ಟ್ ಮಾಡಿ, ಓಕೆನಾ ಗೈಸ್? ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇವಾಗ ಬ್ಯಾಕ್ಗ್ರೌಂಡ್ ಸೆಲೆಕ್ಟ್ ಆಗಿದೆ. ಸೊ ಇಲ್ಲಿ ನಮಗೆ ಇಮೇಜ್ ಆ್ಯಡ್ ಮಾಡಬೇಕು ಬ್ಯಾಕ್ಗ್ರೌಂಡು. ಸೊ ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ನ ಮಾಡಿ ಆ್ಯಡ್ ಇಮೇಜ್ ಅಂತ ಬರುತ್ತಲ್ಲ, ಇಲ್ಲಿ ನಿಮಗೆ ಬ್ಯಾಕ್ಗ್ರೌಂಡ್ ಇಮೇಜ್ ಯಾವುದು ಬೇಕು ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಡೌನ್ಲೋಡ್ ಮಾಡಿಟ್ಟಿದ್ದೀನಿ. ಸೊ ನಿಮಗೆ ಇಮೇಜ್ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ ಗೈಸ್? ಸೊ ಇವಾಗ ಈ ಇಮೇಜ್ನ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು. ಸೊ ಇವಾಗ ನಮಗೆ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿ ಆಯಿತು. ಇಲ್ಲಿ ಈ ಥರ ಬರುತ್ತಲ್ಲ, ಇಲ್ಲಿ ನೀವು ಇದನ್ನು ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಟು ಫಿಂಗರ್ ಯೂಸ್ ಮಾಡಿ ಇಲ್ಲಿ ಇದನ್ನು ಈ ಥರ ಝೂಮ್ ಮಾಡಿ ಗೈಸ್, ಓಕೆನಾ? ಇಲ್ಲಿ ನಿಮ್ಮದು ಬ್ಯಾಕ್ಗ್ರೌಂಡ್ ಆಲ್ರೆಡಿ ಏನಿದೆ ಅದಕ್ಕೆ ಸೆಟ್ನ ಮಾಡ್ಕೊಳ್ಳಿ, ಓಕೆನಾ? ಈಗ ನಮಗೆ ಬ್ಯಾಕ್ಗ್ರೌಂಡ್ ಆ್ಯಡ್ ಮಾಡಿ ಆಯ್ತಲ್ಲ, ಇವಾಗ ನೆಕ್ಸ್ಟ್ ನಮಗೆ ಕುಕ್ಕಿಂಗ್ ಇದು ಏನು ಇಮೇಜಸ್ ಇದೆ, ಸೊ ಅದನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನೀವು ಪ್ಲಸ್ ಐಕನ್ ಇದೆಲ್ಲ ಮೇಲೆ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ನಿಮಗೆ ಫ್ರಮ್ ಗ್ಯಾಲರಿ ಅಂತ ಬರುತ್ತಲ್ಲ, ಸೊ ಅದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಯಾವ ಇಮೇಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಒಂದು ಪಿ ಎನ್ ಜಿ ಇಮೇಜ್ನ ಸೆಲೆಕ್ಟ್ ಮಾಡ್ತಿದ್ದೀನಿ, ಎಫೆಕ್ಟ್ ಇರೋದು. ಸೊ ಇಲ್ಲಿ ಈ ಥರ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಇಮೇಜನ್ನು ಆ್ಯಡ್ ಮಾಡಿ, ಓಕೆನಾ ಗೈಸ್? ಈ ಥರ ನೀವು ಝೂಮ್ ಮಾಡಿ, ಈ ಥರ ನೀವು ಸಣ್ಣದು ಕೂಡ ಮಾಡ್ಬೋದು ಸೈಜ. ಸೊ ಇಲ್ಲಿ ಗೈಸ್ ಇದೆಲ್ಲ ಅಡ್ಜಸ್ಟ್ ಆದಮೇಲೆ ನಿಮಗೆ ಕಲರ್ ಬೇಕಾದರೆ ಚೇಂಜ್ ಮಾಡ್ಬೋದು. ಸೊ ಇಲ್ಲಿ ಸೈಡಲ್ಲಿ ನೋಡ್ಬೋದು ನೀವು ಕಲರ್ ಅಂತ ಆಪ್ಷನ್ ಇದೆಯಲ್ಲ, ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ, ಇಲ್ಲಿ ಕಲರ್ ಸೆಲೆಕ್ಟ್ ಮಾಡಿ, ಓಕೆನಾ? ಇಲ್ಲಿ ನಾನು ಸ್ವಲ್ಪ ಸೊ ಗೈಸ್ ಇಲ್ಲಿ ನೀವು ಈ ಥರ ಕೂಡ ಅಡ್ಜಸ್ಟ್ನ ಮಾಡ್ಕೊಳ್ಬೋದು, ಓಕೆನಾ? ಇಲ್ಲಿ light colour dark colour option ಇದೆ ತುಂಬ. ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇವಾಗ ನಾನು ಯಾವ ಕಲರ್ ಚೇಂಜ್ ಮಾಡ್ತಾ ಇಲ್ಲ, ಇಲ್ಲಿ ನಾನು ಕಲರ್ ಫಿಲ್ಟರ್ಸ್ನ ಆ್ಯಡ್ ಮಾಡ್ತಿದ್ದೀನಿ. ಸೊ ಇಲ್ಲಿ ನೀವು ಸ್ಕ್ರೋಲ್ ಮಾಡಿದರೆ ನೋಡ್ಬೋದು ಕಲರ್ ಫಿಲ್ಟರ್ಸ್ ಅಂತ ಒಂದು ಆಪ್ಷನ್ ಇದೆ ಅಲ್ಲ, ಸೊ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ನೋಡಿ ಕಲರ್ ಫಿಲ್ಟರ್ಸ್ ಅಂತ. ಸೊ ಇಲ್ಲಿ ನಿಮಗೆ ಹೂ ಅಂತ ಇದೆಯಲ್ಲ, ಸೊ ಅದನ್ನು ನೀವು ಮೈನಸ್ ಪ್ಲಸ್ ಮಾಡಿದರೆ ಕೂಡ ನಿಮಗೆ ಚೇಂಜಸ್ ಆಗುತ್ತೆ. ಸೊ ಇಲ್ಲಿ ಬ್ರೈಟ್ನೆಸ್ ಅಂತಲೇ ನಿಮಗೆ ತುಂಬ ಆಪ್ಷನ್ ಇದೆ. ಸೊ ಅದನ್ನು ನೀವು ಮೈನಸ್ ಪ್ಲಸ್ ಮಾಡ್ತಾ ಹೋಗಿ ನಿಮಗೇನೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ಗೈಸ್, ಓಕೆನಾ? ಈ ಥರ ನೀವು ಕಲರ್ನ ಅಡ್ಜಸ್ಟ್ನ ಮಾಡ್ಕೊಳ್ಬೋದು. ಇಲ್ಲಿ ನಾನು ಸ್ವಲ್ಪ ಲೈಟ್ ಕಲರ್ನ ಆ್ಯಡ್ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್? ಇದೆಲ್ಲ ಸೆಟ್ ಮಾಡಿದ್ಮೇಲೆ ಯಾಕೆ ನೀವು ಇಮೇಜ್ ಮೇಲೆ ಕ್ಲಿಕ್ ಮಾಡಿ, ಸಾರಿ ಪ್ಲಸ್ ಐಕನ್ ಮೇಲೆ, ಇಲ್ಲಿ ನಿಮಗೆ ಇಮೇಜ್ ಸಿಗುತ್ತಲ್ಲ, ನಿಮ್ಮದು ರೆಸಿಪಿ ಏನಿದೆ ಅದನ್ನು ಸೆಲೆಕ್ಟ್ ಮಾಡಿ ಒಂದು ಇಮೇಜ್. ಸೊ ನೀ ನೀವು ಆಲ್ರೆಡಿ ಏನಿಲ್ಲಿ ಸೆಟ್ ಮಾಡಿದ್ದೀರಲ್ಲ ಅದರ ಮೇಲೆ ಈ ಥರ ನೀವು ಅಡ್ಜಸ್ಟ್ನ ಮಾಡ್ಕೊಳ್ಳಿ, ಓಕೆನಾ ಗೈಸ್? ಇಲ್ಲಿ ನಿಮಗೆ ಸೈಜ್ ಸ್ವಲ್ಪ ದೊಡ್ಡದು ಬೇಕಾದರೆ ಈ ಥರ ನೀವು ಝೂಮ್ ಮಾಡಿ ಸೈಜ್ ದೊಡ್ಡದನ್ನು ಮಾಡ್ಕೊಳ್ಬೋದು. ಸೊ ಈ ಥರ ಅಡ್ಜಸ್ಟ್ನ ಮಾಡ್ಕೊಳ್ಳಿ ಮೊದಲೇ, ಆಮೇಲೆ ಇದನ್ನು ಆ್ಯಡ್ ಇದನ್ನು ಆ್ಯಡ್ ಮಾಡಿದ್ಮೇಲೆ ಈಗಿನ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಫ್ರಮ್ ಗ್ಯಾಲರಿ ಸಿಗುತ್ತಲ್ಲ, ಇಲ್ಲಿ ನಾನು ಅದರದ್ದೇ ಇನ್ನೊಂದು ಇನ್ನೊಂದು ಟೈಪ್ ಇದು ಏನು ಫೋಟೋನ ಇಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ ಗೈಸ್, ಓಕೆನಾ? ಎಲ್ಲ ನೀವು ಪಿ ಎನ್ ಜಿ ಇಮೇಜನ್ನು ಆ್ಯಡ್ ಮಾಡಿ. ನಿಮಗೆ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡೋದು ಹೇಗೆ ಗೊತ್ತಿಲ್ಲ ಅಂತ ಹೇಳಿದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಸೊ ಇಲ್ಲಿ ಈ ಥರ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ಇವಾಗ ನಮಗೆ ಇದಕ್ಕೆ ಏನು ಟೆಕ್ಸ್ಟ್ ಆ್ಯಡ್ ಮಾಡಬೇಕಲ್ಲ, ಇಲ್ಲಿ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ ಅಂತ ಬರುತ್ತೆ. ಈಗ ನಿಮಗೆ ಒಂದು ನ್ಯೂ ಟೆಕ್ಸ್ಟ್ ಅಂತ ಒಂದು ಆ್ಯಡ್ ಆಗಿದೆ ಅಲ್ಲ, ಸೊ ಇಲ್ಲಿ ಅಗೇನ್ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ ಗೈಸ್, ಓಕೆನಾ? ನಾನು ಇಲ್ಲಿ ಇನ್ನೊಮ್ಮೆ ಕ್ಲಿಕ್ ಮಾಡಿದ್ದೀನಿ ನೋಡಿ. ಇಲ್ಲಿ ಪೆನ್ಸಿಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ, ಅದನ್ನು ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲಿ ಟೈಪ್ ಮಾಡಿ ಚಿಕನ್, ನಿಮ್ಮದು ರೆಸಿಪಿ ಏನಿದೆ ಅದನ್ನು ಟೈಪ್ ಮಾಡಿ, ಓಕೆನಾ? ನಾನು ಇಲ್ಲಿ ಕನ್ನಡ ಸೆಲೆಕ್ಟ್ ಮಾಡಿ ಚಿಕನ್ ಬಿರಿಯಾನಿ ಅಂತ ಟೈಪ್ ಮಾಡಿದ್ದೀನಿ. ಟೈಪ್ ಮಾಡಿ ಇಲ್ಲಿ ಓಕೆ ಮೇಲೆ ಕೊಡಿ, ಓಕೆನಾ? ಸೊ ಇವಾಗ ನೋಡ್ಬೋದು ಈ ಥರ ನಿಮಗೆ ಟೆಕ್ಸ್ಟ್ ಆ್ಯಡ್ ಆಗಿದೆಲ್ಲ. ಇದನ್ನು ನೀವು ಝೂಮ್ ಮಾಡಿ ಎಲ್ಲಿ ಬೇಕಲ್ಲೇ ಪ್ಲೇಸ್ ಮಾಡ್ಬೋದು. ನಾನಿಲ್ಲಿ ಸೈಡಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ಇವಾಗ ನಮಗೆ ಕಲರ್ ಆ್ಯಡ್ ಮಾಡಬೇಕಲ್ಲ, ಇಲ್ಲಿ ಎ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕಲರ್ ಅಂತ ಆಪ್ಷನ್ ಬರುತ್ತಲ್ಲ, ಇಲ್ಲಿ ನೀವು ಸೆಲೆಕ್ಟ್ನ ಮಾಡ್ಕೊಳ್ಬೋದು, ಓಕೆನಾ? ಚಿಕನ್ ಬಿರಿಯಾನಿ ಅಂತ ಇದೆಯಲ್ಲ, ಇಲ್ಲಿ ನೀವು ಚಿಕನ್ಗೆ ಬೇರೆ ಬಿರಿಯಾನಿಗೆ ಬೇರೆ ಕಲರ್ನ ಕೂಡ ಕೊಡ್ಬೋದು. ಇಲ್ಲಿ ನಾನು ಚಿಕನ್ನ ಸೆಲೆಕ್ಟ್ ಮಾಡಿ ಇಲ್ಲಿ ನಾನು ಯಾವುದಂದ್ರೆ ಎಲ್ಲೋ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ, ಓಕೆನಾ? ಅಲ್ಲಿ ನೀವು ನೋಡ್ಬೋದು ಚಿಕನ್ಗೆ ಮಾತ್ರ ಇಲ್ಲಿ ಎಲ್ಲೋ ಕಲರ್ ಆ್ಯಡ್ ಆಗಿದೆ, ಬಿರಿಯಾನಿಗೆ ನೀವು ಬೇರೆ ಕಲರ್ನ ಕೊಡ್ಬೋದು, ಓಕೆನಾ? ಈ ಥರ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಬಿರಿಯಾನಿಯನ್ನು ವೈಟಲ್ಲೇ ಇಟ್ಟಿದ್ದೀನಿ, ಓಕೆನಾ ಗೈಸ್? ಇದೆಲ್ಲ ಸೆಲೆಕ್ಟ್ ಮಾಡಿದ್ಮೇಲೆ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ಟೆಕ್ಸ್ಟಿಗೆ ಸ್ಟ್ರೋಕ್ ಕೊಡ್ಬೋದು. ಸೊ ಇಲ್ಲಿ ಎ ಮೇಲೆ ಕ್ಲಿಕ್ ಮಾಡಿ ಸೈಡಲ್ಲಿ ಸ್ಟ್ರೋಕ್ ಅಂತ ಇದೆಯಲ್ಲ, ಅಲ್ಲಿ ಎನೇಬಲ್ ಕೊಡಿ, ಓಕೆನಾ? ಇಲ್ಲಿ ನಿಮಗೆ ಯಾವ ಕಲರ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟ್ರೋಕ್ ಬಿಡ್ತನ ಜಾಸ್ತಿ ಮಾಡಿ. ಈಗ ಜಾಸ್ತಿ ಮಾಡಿದಾಗ ನಿಮಗೆ ಈ ಥರ ಕಾಣಿಸುತ್ತೆ. ಇದು ಬೇಡ ಅಂದರೆ ನಿಮಗೆ ಸ್ಕಿಪ್ ಕೂಡ ಮಾಡ್ಬೋದು ಗೈಸ್, ಓಕೆನಾ? ನಾನು ಜಸ್ಟ್ ನಿಮಗೆ ತೋರಿಸಿದಷ್ಟೇ. ಸೊ ನಾನಿಲ್ಲಿ ಸ್ವಲ್ಪ ಇಲ್ಲಿ ಅಡ್ಜಸ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ನಿಮಗೆ ಏನು ತ್ರೀ ಡಿ ಕೂಡ ಮಾಡ್ಬೋದು. ಈ ಥರ ನೋಡಿ, ತ್ರೀ ಡಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ? ಸೊ ಗೈಸ್, ಈಗ ನಮಗೆ ಇದು ಬೇಡ. ಸೊ ಇಲ್ಲಿ ನೀವು ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಟೆಕ್ಸ್ಟ್ನ ಸ್ವಲ್ಪ ನಾವು ಬೋಲ್ಡ್ ಆ್ಯಡ್ ಮಾಡಬೇಕು ಇದಕ್ಕೆ, ಓಕೆನಾ? ಇಲ್ಲಿ ನೀವು ಈ ಥರ ಎ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಸ್ಟೈಲ್ ಅಂತ ಇದೆ ಅಲ್ಲ, ಬೋಲ್ಡ್ ಅಂತ, ಸೊ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ಬಿನ ಸೆಲೆಕ್ಟ್ ಮಾಡಿ. ಈಗ ನಿಮಗೆ ಸ್ವಲ್ಪ ಏನು ಟೆಕ್ಸ್ಟ್ ತುಂಬ ಬೋಲ್ಡ್ ಆಗಿ ಕಾಣಿಸ್ತಿದೆ, ಓಕೆನಾ ಗೈಸ್? ಇದಾಯಿತು ನಮ್ಮದು ಟೆಕ್ಸ್ಟ್ ಆ್ಯಡ್ ಮಾಡೋದು. ನೆಕ್ಸ್ಟ್ ನಿಮ್ಮದು ಇಮೇಜ್ ಆ್ಯಡ್ ಮಾಡೋದು ಹೇಗೆ ಅಂದರೆ ಇಲ್ಲಿ ಅಗೇನ್ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಯಾವ ಇಮೇಜ್ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಆಲ್ರೆಡಿ ಬಿ ಜಿ ರಿಮೂವ್ ಆಗಿರೋದು ಸೆಲೆಕ್ಟ್ ಮಾಡಿದ್ದೀನಿ, ಪಿ ಎನ್ ಜಿ. ಸೊ ಈ ಥರ ನೀವು ಕ್ರಾಪ್ ಮಾಡ್ಬೋದು. ಕ್ರಾಪ್ ಮಾಡಿ ಇಲ್ಲಿ ರೈಟ್ ಮಾರ್ಕ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈಗ ನಿಮಗೆ ಇಮೇಜ್ ಆ್ಯಡ್ ಆಗಿದೆ ಅಲ್ಲ, ಸೊ ಇದನ್ನು ನೀವು ಝೂಮ್ ಮಾಡಿ ಈ ಥರ ಅಡ್ಜಸ್ಟ್ನ ಮಾಡ್ಕೊಳ್ಬೋದು. ನಾನು ಇಲ್ಲಿ ಸೈಡಲ್ಲಿ ಪ್ಲೇಸ್ ಮಾಡ್ತಾ ಇದ್ದೀನಿ, ಓಕೆನಾ ಗೈಸ್? ನೀವು ಎಲ್ಲಿ ಬೇಕಾದರೂ ಕೂಡ ಸೆಟ್ನ ಮಾಡ್ಕೊಳ್ಬೋದು ಗೈಸ್. ಇವಾಗ ನಿಮಗೆ ಹೇಗೆ ನಿಮ್ಗೆ ಏನಾದರೂ ಬಾರ್ಡರ್ ಥರ ಆ್ಯಡ್ ಮಾಡಬೇಕಂದ್ರೆ ಪ್ಲಸ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಶೇಪ್ ಅಂತ ಬರುತ್ತೆ, ಓಕೆನಾ? ಶೇಪ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ನಿಮಗೆ ಈ ಥರ ಒಂದು ಬಾಕ್ಸ್ ಸಿಗುತ್ತಲ್ಲ, ಸೊ ಇದನ್ನು ನೀವು ಈ ಥರ ಡ್ರ್ಯಾಗ್ ಮಾಡಿ ಅಡ್ಜಸ್ಟ್ನ ಮಾಡ್ಕೊಳ್ಬೋದು. ಇಲ್ಲಿ ಈ ಥರ ನೀವು ಸೆಟ್ ಮಾಡ್ಬೋದು, ಓಕೆನಾ ಗೈಸ್? ಇಲ್ಲಾಂದರೆ ನಿಮಗೆ ಈ ಥರದ್ದು ಬೇಡ ಅಂತ ಹೇಳಿದ್ರೆ ನೀವು ಏನು ಪಿ ಎನ್ ಜಿ ಕೂಡ ನೀವು ಆ್ಯಡ್ ಮಾಡ್ಬೋದು ಇಲ್ಲಿ. ಅದಕ್ಕೆ ನಿಮಗೆ ಕಲರ್ ಕೂಡ ಆಪ್ಷನ್ ಇದೆ. ಸೊ ಇಲ್ಲಿ ನೀವು ಈ ಥರ ಸ್ಕ್ರೋಲ್ ಮಾಡಿ, ಓಕೆನಾ? ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ಎಲ್ಲ, ಕಲರ್ ಅಂತ ಬರುತ್ತೆ. ಸೊ ಇಲ್ಲಿ ನೀವು ಕಲರ್ನ ಸೆಟ್ ಮಾಡ್ಕೊಳ್ಳಿ, ಓಕೆನಾ? ಕಲರ್ ಸೆಟ್ ಮಾಡಿ ಇದಕ್ಕೆ ನೀವು ಟೆಕ್ಸ್ಟ್ನ ಕೂಡ ಆ್ಯಡ್ ಮಾಡ್ಬೋದು ಗೈಸ್, ಓಕೆನಾ? ಸೊ ಗೈಸ್, ಇವಾಗ ಫೈನಲಿ ನೀವು ನೋಡ್ಬೋದು ಯಾವ ಥರ ಥಂಬ್ನೇಲ್ ರೆಡಿ ಆಗಿದೆ ಅಂತ. ಸೊ ನಿಮಗೆ ಇಲ್ಲಿ ಎಡಿಟ್ ಮಾಡುವಾಗ ಏನು ಮೂವ್ ಆಗ್ತಾ ಇದ್ರೆ, ಸೊ ಇಲ್ಲಿ ನಾನು ಮಾರ್ಕ್ ಮಾಡಿದ್ದೀನಿ ಅಲ್ಲ, ಅಲ್ಲಿ ಕ್ಲಿಕ್ನ ಮಾಡಿಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಬೋದು ಈ ಥರ, ಓಕೆನಾ ಗೈಸ್? ಏನು ಈ ಥರ ನೀವು ಲಾಕ್ ಮಾಡೋದ್ರಿಂದ ನಿಮಗೆ ಎಡಿಟ್ ತುಂಬ ಈಸಿ ಆಗುತ್ತೆ. ಸೊ ಗೈಸ್, I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೂ ನಿಮಗೆ ಯಾವ ಥರ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಅದರ ಬಗ್ಗೆ ಡೆಡಿಕೇಟ್ ವಿಡಿಯೋನ ಮಾಡ್ತೀನಿ ಗೈಸ್, ಓಕೆನಾ? ಮತ್ತು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.